ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಮೂರನೆಯ ಶ್ಲೋಕಕ್ಕೆ ನಿಮಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ತ್ಯಾಜ್ಯಂ ದೋಷವದಿತ್ಯೇಕೆ ಕರ್ಮ ಪ್ರಾಹುರ್ ಮನೀಷಿಣಃ ಯಜ್ಞದಾನ ತಪಃ ಕರ್ಮ ನ ತ್ಯಾಜ್ಯ ಮಿತಿ ಚಾಪರೆ. ಶ್ರೀಕೃಷ್ಣ ನಿನ್ನೆಯ ಶ್ಲೋಕದಲ್ಲಿ ಸನ್ಯಾಸ ಮತ್ತು ಕರ್ಮ ಇವುಗಳ ಕುರಿತಾಗಿ ವಿವರಣೆಯನ್ನು ನೀಡಿ, ಇಂದಿನ ಶ್ಲೋಕದಲ್ಲಿ ಹೇ ಅರ್ಜುನ, ಎಲ್ಲ ಬಗೆಯ ಕಾಮ್ಯ ಕರ್ಮಗಳು ದೋಷಯುಕ್ತವಾದವು ಎಂದು ಅವುಗಳನ್ನು ಬಿಟ್ಟು ಬಿಡಬೇಕೆಂದು ಕೆಲವರು ವಿದ್ವಾಂಸರು ಹೇಳುತ್ತಾರೆ. ಇನ್ನೂ ಕೆಲವರು ಮಹಾಚಿಂತಕರು ಯಜ್ಞ, ದಾನ ಮತ್ತು ತಪಸ್ಸುಗಳನ್ನು ಬಿಡಲೇಬಾರದೆಂದು ಹೇಳುತ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸೊ ಬದುಕು, ಆ ಬದುಕನ್ನು ಅರ್ಥೈಸಿಕೊಳ್ಳುವಂಥದ್ದು ನಾವು ನೀವು ಅಂದುಕೊಂಡಷ್ಟು ಸುಲಭ ಅಲ್ಲ. ಹಾಗಾಗಿ ಭವಸಾಗರವನ್ನಾದರೂ ದಾಟಬಹುದು, ಆದರೆ ಸಂಸಾರ ಸಾಗರವನ್ನು ದಾಟುವುದು ಕಷ್ಟ ಅನ್ನುವಂತಹ ಮಾತನ್ನ ಹಿಂದಿನ ತತ್ವಜ್ಞಾನಿಗಳು ಹೇಳಿದ್ದಾರೆ. ಬದುಕನ್ನ ಅರ್ಥೈಸಿಕೊಳ್ಳುವಂಥದ್ದು, ಪರಿಪೂರ್ಣವಾದಂತಹ ಬದುಕನ್ನ ಅವಗಾಹಿಸುವಂಥದ್ದು, ಅನುಭಾವಕ್ಕೆ ತಂದುಕೊಳ್ಳುವಂಥದ್ದು ಅದು ಅಷ್ಟು ಸುಲಭದ ಮಾರ್ಗ ಅಲ್ಲ. ಹಾಗಾಗಿ ಈ ಬದುಕಿನ ಅನ್ವೇಷಣೆಗಾಗಿ ಸಿದ್ಧಾರ್ಥ ಸಾಮ್ರಾಜ್ಯವನ್ನೇ ಬಿಟ್ಟ. ಈ ಬದುಕಿನ ಅನ್ವೇಷಣೆಯ ಮಾರ್ಗದಲ್ಲಿ ಸಾಮ್ರಾಟ ಅಶೋಕ ಯುದ್ಧವನ್ನೇ ಮಾಡೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡದ. ಈ ಬದುಕಿನ ಅನ್ವೇಷಣೆಗಾಗಿ ಅಲ್ಲಮ ಪ್ರಭು ಬಸವಣ್ಣನವರು ಅನುಭವ ಮಂಟಪವನ್ನೇ ನಿರ್ಮಾಣ ಮಾಡಿದರು. ಈ ಬದುಕಿನ ಅನ್ವೇಷಣೆಗಾಗಿ ಮಹಾವೀರರು ಎಲ್ಲವನ್ನ ತ್ಯಾಗ ಮಾಡಿಬಿಟ್ರು.
ಬದುಕನ್ನ ಅರ್ಥೈಸಿಕೊಳ್ಳುವಂಥದ್ದು ನಾವಂದುಕೊಂಡಷ್ಟು ಸುಲಭದ ಮಾರ್ಗವೂ ಕೂಡ ಅಲ್ಲ. ಹಾಗಾಗಿ ಈ ಗೊಂದಲ ಅರ್ಜುನನಿಂದ ವ್ಯಕ್ತ ಆದಾಗ ಅದಕ್ಕೆ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ, ಹೇ ಅರ್ಜುನ, ಎಲ್ಲ ಬಗೆಯ ಕಾಮ್ಯ ಕರ್ಮಗಳು ದೋಷಯುಕ್ತವಾದವು. ಕಾಮ್ಯ ಕರ್ಮ ಅಂದ್ರೆ ಏನು? ಆಸೆಯಿಂದ, ಬಯಕೆಯಿಂದ, ನಿರೀಕ್ಷೆಯಿಂದ ಮಾಡುವಂತಹ ಎಲ್ಲ ಕೆಲಸಗಳು. ನೀನು ಯಾವುದೇ ಕೆಲಸ ಮಾಡು, ಇನ್ನೊಬ್ಬರ ಮೇಲೆ ಪ್ರೀತಿಯನ್ನ ತೋರಿಸುವಾಗ ಆ ಪ್ರೀತಿಯ ಹಿಂದೆ ನಾಳೆ ನನಗೆ ಚುನಾವಣೆಯಲ್ಲಿ ಮತ ಬರಬಹುದು ಅನ್ನುವಂತಹ ನಿರೀಕ್ಷೆ ಇದ್ರೆ ಅದು ದೋಷಯುಕ್ತವಾದದ್ದೇ. ನೀನು ಕೃಷಿ ಚಟುವಟಿಕೆಯನ್ನ ಮಾಡುವಾಗ ಇದರಿಂದ ಇಷ್ಟು ಆದಾಯ ಬರುತ್ತೆ, ಅದರಿಂದ ನಾನು ಇಷ್ಟು ಗಳಿಸ್ತೇನೆ ಅನ್ನುವಂತಹ ನಿರೀಕ್ಷೆ ಇದ್ದರೆ ಅದು ದೋಷಯುಕ್ತವಾದದ್ದೇ. ನೀನು ಒಂದು ಕಲಾಕೃತಿಯನ್ನ ಮಾಡುವಾಗ ಈ ಕಲಾಕೃತಿ ಸುಂದರವಾಗಿ ಬರ್ತಾ ಇದೆ, ಇದು ನನಗೆ ನಾಳೆ ಪ್ರಸಿದ್ಧಿಯನ್ನ ತಂದು ಕೊಡತ್ತೆ, ನನಗೆ ಆದಾಯವನ್ನ ತಂದು ಕೊಡತ್ತೆ ಅನ್ನುವಂತಹ ನಿರೀಕ್ಷೆ ಇದ್ರೆ ಅದು ದೋಷಯುತವಾದದ್ದೇ. ಒಂದು ಪ್ರವಚನ ಮಾಡುವಾಗ ಖಾವಿದಾರಿಯಾಗಿರುವಂತಹ ಆಧ್ಯಾತ್ಮ ಮಾರ್ಗದಲ್ಲಿರುವಂತಹ ವ್ಯಕ್ತಿ ನನ್ನ ಪ್ರವಚನ ಬಹಳಷ್ಟು ಚೆನ್ನಾಗಿದೆ, ಬಹಳಷ್ಟು ಜನರಿಗೆ ಪ್ರೇರಣೆಯನ್ನ ನೀಡುತ್ತೆ, ಇದರಿಂದ ಬಹಳಷ್ಟು ಜನ ಮುಕ್ತಿ ಮಾರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿ ಅನ್ಕೊಂಡು ಆ ಅಹಂಭಾವದಿಂದ ಪ್ರವಚನವನ್ನ ನೀಡಿದ್ರೆ ಅದು ಕೂಡ ದೋಷಯುಕ್ತವಾದದ್ದೇ. ಸೊ ಹಾಗಾಗಿ ಕಾಮ್ಯ ಕರ್ಮಗಳು ಅಂದ್ರೆ ನಾವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪವಾದರೂ ಕೂಡ ಸ್ವಾರ್ಥ ಸೇರ್ತು ಅಂತ ಹೇಳಿದ್ರೆ ಅದು ದೋಷಯುಕ್ತವಾದದ್ದು. ಅದನ್ನ ಬಿಟ್ಟೇ ಬಿಡಬೇಕು. ಅಂದ್ರೆ ಕರ್ಮವನ್ನ ಮಾತ್ರ ಮಾಡಬೇಕು, ಕಾಮ್ಯವನ್ನ ಅದರ ಜೊತೆಗೆ ಸೇರಿಸಬಾರದು. ಅಂದ್ರೆ ಕರ್ತವ್ಯ ಮಾಡುವಂತಹ ಕರ್ತವ್ಯದಲ್ಲಿ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕರ್ತವ್ಯವನ್ನ ಮಾಡಬೇಕು. ಇದನ್ನ ಕೆಲವರು ವಿದ್ವಾಂಸರು ಹೇಳ್ತಾರೆ. ಇನ್ನು ಕೆಲವರು ಮಹಾಚಂತಕರು ಯಜ್ಞ, ದಾನ ಮತ್ತು ತಪಸ್ಸನ್ನ ಬಿಡ್ಲೇಬಾರದು ಅಂತ ಹೇಳ್ತಾರೆ. ಅಂದ್ರೆ ಕೆಲವೊಂದು ಕರ್ಮವನ್ನ ಬಿಡ್ಲೇಬೇಕು, ಕೆಲವೊಂದು ಕರ್ಮಗಳನ್ನ ಬಿಡ್ಲೇಬಾರದು. ಆ ಕರ್ಮಗಳು ಯಾವುವು? ಯಜ್ಞ, ದಾನ ಮತ್ತು ತಪಸ್ಸು ಅಂತ ಹೇಳ್ತಾರೆ. ಬಹಳಷ್ಟು ಜನ ಇದನ್ನ ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಾರೆ. ಹೇ, ಹಾಗಿದ್ರೆ ನೀವೇನೋ ಮೂಢನಂಬಿಕೆಯನ್ನ ಬೋಧಿಸ್ತಾ ಇದ್ದೀರಾ, ಮತ್ತೆ ಆ ಆ ಪೂಜೆಯನ್ನ ಮಾಡ್ತಾನೆ ಇರಬೇಕು, ಯಜ್ಞವನ್ನ ಮಾಡ್ತಾ ಇರಬೇಕು ಅಂತ ಹೇಳಿ ನಮ್ಮನ್ನ ಮತ್ತೆ ಅಲ್ಲಿಗೆ ಅದೇ ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ ಅಂತ. ಬಹುತೇಕ ನನ್ನ ಅನುಭವದ ಪ್ರಕಾರ ಅವರು ಹೇಳುವಂತಹ ವಾದ ತಪ್ಪು. ಶ್ರೀಕೃಷ್ಣ ಇಲ್ಲಿ ಯಜ್ಞ ಅದನ್ನು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂದ್ರೆ, ಒಂದು ಕಟ್ಟೆಯನ್ನ ಕಟ್ಟಿ ಯಜ್ಞ ಹೋಮ ಕುಂಡವನ್ನ ಮಾಡಿ ಅದರಲ್ಲಿ ಏನೇನೋ ಹಾಕಿ ಮಾಡುವಂಥದ್ದು ಮಾತ್ರವೇ ಯಜ್ಞ ಆ ದೃಷ್ಟಿಕೋನದಿಂದ ನೋಡೋದಲ್ಲ. ಯಜ್ಞ ಅಂದ್ರೆ ಸುಟ್ಟು ಹಾಕುವಂಥದ್ದು. ಸೊ ನಮ್ಮ ಮನಸ್ಸಿನಲ್ಲಿ ಇದೆಯವಲ್ಲ ದ್ವೇಷ, ಅಹಂಕಾರ, ಕಾಮ, ಲೋಭ, ಮೋಹ, ಮದ, ಮತ್ಸರಗಳು, ಇವುಗಳನ್ನ ಸುಟ್ಟು ಹಾಕುವಂತಹ ನಮ್ಮ ಮನಸ್ಸಿನ ಒಳಗೆ ನಡೆಯುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ಯಜ್ಞ. ಇದನ್ನು ಯಾವುದ್ರ ಮೂಲಕ ಮಾಡ್ತೀವಿ? ನಮ್ಮ ಮನಸ್ಸಿನ ಒಳಗಡೆ ಇರುವಂತಹ ಅಹಂಕಾರವನ್ನ ನಾವು ಹೇಗೆ ಸುಟ್ಟು ಹಾಕಬಲ್ವಿ? ಧ್ಯಾನದ ಮೂಲಕ. ದಾನ, ದಾನದ ಇನ್ನೊಂದು ಸ್ವರೂಪ ಏನು ಅಂದ್ರೆ ಅಹಂಕಾರವನ್ನ ನಾಶ ಮಾಡುವಂಥದ್ದು. ಸೊ ಯಜ್ಞ ಮನಸ್ಸಿಗೆ ಸಂಬಂಧಪಟ್ಟಿದ್ದಾದ್ರೆ ದಾನ ಅನ್ನುವಂಥದ್ದು ಚಟುವಟಿಕೆಗಳಿಗೆ, ಈ ಭೌತಿಕ ಶರೀರಕ್ಕೆ ಸಂಬಂಧಪಟ್ಟಿದ್ದು. ಭೌತಿಕ ಶರೀರ ಮಾಡುವಂತಹ ಚಟುವಟಿಕೆಗಳಲ್ಲಿ ಅಹಂಕಾರ ಅನ್ನುವಂಥದ್ದು ಸೇರದೇ ಇರುವಂಥದ್ದು, ಅದನ್ನ ದಾನ. ತಪಸ್ಸು ನಮ್ಮ ಒಳಗಿನ ಸಾಕ್ಷಿ ಪ್ರಜ್ಞೆಯನ್ನ ಅನುಭವಕ್ಕೆ ತಂದುಕೊಳ್ಳುವಂಥದ್ದು. ಆ ಸಾಕ್ಷಿ ಪ್ರಜ್ಞೆಯನ್ನ ಅನುಭವಕ್ಕೆ ತಂದುಕೊಳ್ಳುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ಹಿಂದಿನವರು ಹೇಳಿದ್ದು, ನಿನ್ನನ್ನ ನೀನು ಅರಿ, ನಿನ್ನನ್ನು ನೀನು ತಿಳಿದುಕೋ, ಆ ಪ್ರಕ್ರಿಯೆ ತಪಸ್ಸು. ಈ ಇಂಟರ್ಪ್ರಿಟೇಷನ್ ಇಲ್ಲದೆ ಇವನು ಕೂಡ ದೈಹಿಕ ಚಟುವಟಿಕೆಗಳನ್ನ, ಕೆಲಸಗಳನ್ನ ಯಜ್ಞ, ದಾನ, ತಪಸ್ಸು ಅಂತ ಹೇಳಿ ಅನ್ಕೊಂಡಿದ್ರೆ ಅದು ಅವರ ತಪ್ಪು ಅಷ್ಟೆ, ಗ್ರಂಥದ ತಪ್ಪಲ್ಲ. ಆ ಗ್ರಂಥವನ್ನ ಅರ್ಥ ಮಾಡ್ಕೊಳ್ಳುವಲ್ಲಿ ನಾವು ತಪ್ಪಿದ್ದೇವೆ. ಹಾಗಾಗಿ ಕಾಮ್ಯ ಕರ್ಮಗಳು ದೋಷಯುಕ್ತವಾಗಿದ್ದು, ಆದರೆ ಮಾಡಲೇಬೇಕಾದಂತಹ ಕೆಲಸ ಯಜ್ಞ, ದಾನ ಮತ್ತು ತಪಸ್ಸು. ಅಂದ್ರೆ ಯಜ್ಞ ಅದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ದಾನ ಈ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಹಾಗೆ ತಪಸ್ಸು ಆಧ್ಯಾತ್ಮಿಕ ಮಾರ್ಗಕ್ಕೆ ಸಂಬಂಧಪಟ್ಟಿದ್ದು. ಸೊ ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.